ಪುರಿಯ ಕುಕ್ಕೇಡಿ ರಸ್ತೆ ಜನರು ಹೋಗಲಿಕ್ಕೆ ಸಾಧ್ಯನೇ ಇಲ್ಲದೆ ಇರುವಂಥ ರಸ್ತೆ. ಆಟೋ ರಿಕ್ಷಾದವರು ಬಹಿಷ್ಕಾರ ಹಾಕುವ ಪ ಪರಿಸ್ಥಿತಿಗೆ ಬಂದರು. ಅಲ್ಲಿ ದ್ವಿಚಕ್ರ ವಾಹನದವರು ಬಿದ್ದು ಆಕ್ಸಿಡೆಂಟ್ ಆಗಿ ಫ್ರ್ಯಾಕ್ಚರ್ ಆಗುವ ಪರಿಸ್ಥಿತಿ ಕೂಡ ಬಂತು. ನಾವು ಅಧಿಕಾರಿಗಳನ್ನು ಕಳಿಸಿದ್ರೆ ನೀವು ನೀವು ಹೇಳ್ತೀರಾ ಅಲ್ಲಿ ನಾವು ಬೇರೆ ಒಂದು ಯೋಜನೆಯಲ್ಲಿ ಅನುದಾನವನ್ನು ಇಟ್ಟಿದ್ದೇನೆ, ದಯಮಾಡಿ ನೀವು ಅದಕ್ಕೆ ಬರಬಾರ್ದು ಅಂತ ಅಧಿಕಾರಿಗಳಿಗೆ ಹೇಳ್ತೀರಾ. ಇದನ್ನು ನಾನು ಗಾಳಿಯಲ್ಲಿ ಹೇಳ್ತಾ ಇಲ್ಲ, ಅದಕ್ಕೂ ಕೂಡ ದಾಖಲೆ ಇದೆ. ಅಧಿಕಾರಿಗಳು ಹೇಳಿರುವಂಥ ಒಂದು ವಿಚಾರ, ಸದರಿ ಪುಂಜಲ್ಕಟ್ಟೆ ಪುರಿಯ ರಸ್ತೆ, ಸದರಿ ರಸ್ತೆಯನ್ನು ಮಾನ್ಯ ಶಾಸಕರು ಬೆಳ್ತಂಗಡಿ ತಾಲೂಕು ಇವರು ಈಗಾಗಲೇ ಬೇರೊಂದು ಇಲಾಖೆಯ ಮುಖೇನ ಅಭಿವೃದ್ಧಿಪಡಿಸಲು ಪ್ರಾರಂಭಿಸಲಾಗಿದ್ದು ಸದರಿ ರಸ್ತೆಯನ್ನು ಕೈಬಿಡಲಾಗಿದೆ. ಇದು ಯಾವಾಗ ಕೊಟ್ಟಿರೋ ಆಶ್ವಾಸನೆ ಅಂತ ಹೇಳಿದ್ರೆ ಚುನಾವಣೆ ಮುಂಚೆ ನೀವೆಲ್ಲ ಗಮನಿಸಿರ್ಬೋದು. ಕೆಲವು ಕಡೆ ಈ ಫೇಕ್ ಬ್ಯಾನರ್ಗಳನ್ನು ಹಾಕೋದು, ಕೆಲವು ಕಡೆ ತೆಂಗಿನಕಾಯಿ ಹೊಡೆಯುವಂಥದ್ದು, ಕೆಲವು ಕಡೆ ಗುಜರಿ ಲಾರಿಗಳನ್ನು ಗುಜರಿ ಟಿಪ್ಪರ್ಗಳನ್ನು ತಗೊಂಬಂದು ಅಲ್ಲಿ ನಿಲ್ಲಿಸಿ ಒಂದು ಜನರಿಗೆ ಮಂಕುಬೂದಿ ಹರಚುವಂಥ ಕೆಲಸವನ್ನು ನೀವು ಮಾಡಿದ್ರಿ. ಆ ಭಾಗವಾಗಿ ಕೆಲವು ರಸ್ತೆಗಳಿಗೆ ಇವತ್ತವರೆಗೂ ಕೂಡ ನೀವು ಯಾವುದೇ ಕೆಲಸವನ್ನು ಮಾಡಲಿಕ್ಕೆ ಬಿಡಲಿಲ್ಲ. ಅದಕ್ಕೆ ದಾಖಲೆಗಳನ್ನು ಕೂಡ ನಾವಿಲ್ಲಿ ನಿಮಗೆ ತೋರಿಸ್ತಾ ಇದ್ದೇವೆ.
ನೀವು ಪುರಿಯ ರಸ್ತೆಯ ಬಗ್ಗೆ ಉಲ್ಲೇಖ ಮಾಡಿದ್ರಿ. ಒಂದು ಕಾಗದ ಪತ್ರವನ್ನು ಇಟ್ಕೊಂಡು ಮಾಧ್ಯಮದ ಮುಂದೆ, ಅದು ನಮ್ಮ ಬೆಳ್ತಂಗಡಿ ತಾಲೂಕಿನ ಪ್ರಬುದ್ಧ ಪತ್ರಕರ್ತರ ಮುಂದೆ ಒಂದು ಸುಳ್ಳು ಕಾಗದ ಪತ್ರವನ್ನು ಇಟ್ಕೊಂಡು ಓದಿದಿರಿ. ಏನು ಓದಿದಿರಿ? harishpoonja ಅವರು ಇಲಾಖೆಗೆ ಪತ್ರ ಬರೆದಿದ್ದಾರೆ, ಪುರಿಯ ರಸ್ತೆಯನ್ನು ನಾನು ಬೇರೆ ಯೋಜನೆಯಲ್ಲಿ ಅನುಷ್ಠಾನಗೊಳಿಸ್ತೇನೆ ಎನ್ನುವಂಥದ್ದನ್ನು ಅವರು ಪತ್ರದಲ್ಲಿ ಓದಿ ಆ ಇಲಾಖೆ ಮಾಡತಕ್ಕಂಥ ಅನುದಾನವನ್ನು ಅವರು ಆ ಇಲಾಖೆಯವರು ಮಾಡಲಿಲ್ಲ ಎನ್ನುವಂಥದ್ದನ್ನು ಓದಿದ್ರಿ. ನಾನು ನಿಮ್ಮ ಹತ್ರ ಒಂದು ಸವಾಲು ಹಾಕ್ತೇನೆ. ಇದೇ ಪತ್ರಿಕೆ ಪ್ರಬುದ್ಧ ಬೆಳ್ತಂಗಡಿಯ ಪತ್ರಕರ್ತರ ಮುಂದೆ ಅದು ಯಾವ ಇಲಾಖೆ ಪತ್ರವನ್ನು ನೀವು ಓದಿದ್ದೀರಿ, ಅದರ ಅಧಿಕೃತವಾಗಿರ್ತಕ್ಕಂಥ ಪತ್ರವನ್ನು ಪತ್ರಕರ್ತರ ಮುಂದೆ ಬಹಿರಂಗಪಡಿಸಬೇಕು ಎನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಅವರಿಗೆ ಸವಾಲನ್ನು ಹಾಕ್ತೇನೆ.